ನಮಸ್ಕಾರ ಎಲ್ಲರಿಗೂ, ನಾನು SHREYA Bangera. ಹೇಗಿದ್ದೀರೆಲ್ಲರೂ? ನಾನು ತುಂಬ ದಿನ ಆದಮೇಲೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕಾರಣ ಇಷ್ಟೇ, ವರ್ಷದ ಮೊದಲ ದಿನಾಚರಣೆ ಗಣರಾಜ್ಯೋತ್ಸವ ಏನಿದೆ ಅದರ ಒಂದು ಆಚರಣೆ ಇನ್ನೇನೋ ಬರ್ತಾ ಇದೆ. ಜನವರಿ 26 ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವ. ಅಲ್ಲಿ ಸರ್ವೇ ಸಾಮಾನ್ಯವಾಗಿ ದಿನಾಚರಣೆಗಳು ಹತ್ತಿರ ಬಂತು ಅಂತ ಹೇಳಿದಾಗ ನಾವು ಮಕ್ಕಳಿಗೆ ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸುವಂತಹ ಒಂದು ಒತ್ತಾಯವನ್ನು ಮಾಡ್ತಾ ಇರ್ತೀವಿ. ಕೆಲವೊಂದು ಮಕ್ಕಳು ಆಸಕ್ತಿದಾಯಕವಾಗಿ ತಮ್ಮಿಂದ ತಾನೇ ಅವರು ಭಾಷಣವನ್ನು ಮಾಡೋದಕ್ಕೆ ಮುಂದೆ ಬರ್ತಾರೆ. ಇನ್ನು ಕೆಲವು ಮಕ್ಕಳಲ್ಲಿ ತಮಗೆ ಆಸಕ್ತಿ ಇದ್ರೂ ಕೂಡ ಅಷ್ಟೇ ವೇದಿಕೆಯ ಒಂದು ನಡುಕ ಅಥವಾ ಭಯ, ಸ್ಟೇಜ್ fear ಏನಿದೆ ಕೆಲವೊಂದು ಮಕ್ಕಳಲ್ಲಿ ಇರುತ್ತೆ. ವಿಷಯ ಗೊತ್ತಿರುತ್ತೆ ಮಕ್ಕಳಿಗೆ, ಆದರೆ ಅದನ್ನು ಒಂದು ನಾಲ್ಕು ಜನರ ಮುಂದೆ, ವೇದಿಕೆಯ ಮುಂದೆ ಹೇಳುವಂತಹ ಒಂದು ಧೈರ್ಯ ಸಾಲೋದಿಲ್ಲ. ಅಂತಹ ಮಕ್ಕಳನ್ನು ನಾವು ಯಾವ ರೀತಿಯಾಗಿ ಹುರಿದುಂಬಿಸಬಹುದು, ಆ ಮಕ್ಕಳಿಗೆ ನಾವು ಯಾವ ರೀತಿಯಾಗಿ ಧೈರ್ಯವನ್ನು ಕೊಡಬಹುದು, ಮಕ್ಕಳ ಒಂದು ಭಯವನ್ನು ಹೋಗಲಾಡಿಸುವ ಸಲುವಾಗಿ ನಾವು ಪೋಷಕರಾಗಿ ಅಥವಾ ನಾವು ಶಿಕ್ಷಕರಾಗಿ ಯಾವ ರೀತಿಯಾಗಿ ನಾವು ಮಕ್ಕಳನ್ನು ಅಣಿಗೊಳಿಸಬಹುದು ಅನ್ನುವಂಥದ್ದು ನಾನು ನನ್ನದೇ ಆದಂತಹ ರೀತಿಯಲ್ಲಿ ನಾನು ಈ ವಿಚಾರವನ್ನು ಚರ್ಚಿಸ್ತಾ ಇದ್ದೀನಿ. ನನ್ನ ಪ್ರಕಾರ ಮಕ್ಕಳಿಗೆ ಒಂದು ವೇದಿಕೆಯನ್ನು ಹತ್ತುವ ಭಯ ಇದೆ ಅಂತ ಹೇಳುವಾಗ ಅಂತಹ ಮಕ್ಕಳು ನಗು ಮುಖದೊಂದಿಗೆ ಧೈರ್ಯದಿಂದ ಸ್ಫೂರ್ತಿದಾಯಕವಾಗಿ ವೇದಿಕೆಯನ್ನು ಹತ್ತಬೇಕು ಅಂತ ಅನ್ನುವಂತಹ ರೀತಿಯಲ್ಲಿ ಇದ್ದರೆ ಸ್ಟೇಜ್ ಫಿಯರನ್ನು ಹೋಗಲಾಡಿಸೋದಕ್ಕೆ ಅಂತೇಳಿ ನಾನೊಂದಿಷ್ಟು ಪಾಯಿಂಟ್ಸನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬನ್ನಿ, ನಾವು ಒಂದೊಂದಾಗಿ ಅದರ ಬಗ್ಗೆ ಚರ್ಚೆಯನ್ನು ಮಾಡಿಕೊಂಡು ವಿವರಣೆಯನ್ನು ನೋಡ್ಕೊಂಡು ಬರೋಣ. ಬನ್ನಿ ಹಾಗಾದರೆ.
ವೇದಿಕೆಯನ್ನು ಹತ್ತುವ ಮುನ್ನ ದೀರ್ಘವಾಗಿ ಉಸಿರಾಡಬೇಕು. ಹೌದು, ಈ ಒಂದು ಟ್ರಿಕ್ಕನ್ನು ಉಪಯೋಗಿಸಿದರೆ ಭಯ ಅನ್ನೋದು ಸ್ವಲ್ಪ ಕಡಿಮೆಯಾದಾಗೆ ಆಗುತ್ತೆ. ಭಯ ಅನ್ನೋದು ಎಲ್ಲರಿಗೂ ಸಾಮಾನ್ಯ. ಅದನ್ನು ನಾವು ಅಸಾಮಾನ್ಯ ಮಾಡಬೇಕು ಅಂತ ಹೇಳಿದರೆ ಆ ಭಯವನ್ನು ಒಂದು ಕಡೆ ಬಿಟ್ಟು ನಾವು ವೇದಿಕೆಯನ್ನು ಹತ್ತಬೇಕಾಗುತ್ತೆ. ನಮ್ಮ ಎದುರುಗಡೆ ಇರುವಂಥವರು ಎಲ್ಲರ ಹಾಗೆ ಅನ್ನುವಂತಹ ರೀತಿಯಲ್ಲಿ ನಾವು ಯೋಚನೆ ಮಾಡಿಕೊಂಡು ನಾವೇನು ಮಾಡಬೇಕಾಗುತ್ತೆ, ವೇದಿಕೆಯನ್ನು ಹತ್ತಬೇಕಾಗುತ್ತೆ. ಆವಾಗ ನಮ್ಮ ಒಂದು ಸ್ಟ್ರೆಸ್ ಅನ್ನುವಂಥದ್ದು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತೆ. ಮೈಂಡ್ ಫ್ರೀಯಾಗಿ ನಾವೇನು ಅಂದ್ಕೊಳ್ತೀವೋ ಅದನ್ನು ನಾವು ಸಲೀಸಾಗಿ ನಮ್ಮ ಎದುರುಗಡೆ ಇರುವಂತಹವರ ಮುಂದೆ ಪ್ರಚುರಪಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಎರಡನೆಯ ಟ್ರಿಕ್ ಏನು ಅಂತ ಹೇಳಿದರೆ, ವೇದಿಕೆಯ ಮೇಲಿರುವ ಹಾಗೂ ಭಾಗವಹಿಸಿರುವ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ ನಗು ಮುಖದೊಂದಿಗೆ ಭಾಷಣವನ್ನು ಆರಂಭಿಸಬೇಕು. ವೇದಿಕೆಯ ಎದುರಿರುವಂತಹವರು, ವೇದಿಕೆಯ ಮೇಲೆ ಆಸೀನರಾಗಿರುವಂತಹವರು, ಅವರೆಲ್ಲರಿಗೂ ಕೂಡ ಶುಭಾಶಯಗಳನ್ನು ತಿಳಿಸುತ್ತಾ ನಮ್ಮ ಒಂದು ಭಾಷಣವನ್ನು ಆರಂಭಿಸಬೇಕಾಗತ್ತೆ. ನಮ್ಮ ಎದುರಿರುವವರು ಸ್ನೇಹಿತರು ಅನ್ನುವ ರೀತಿಯಲ್ಲಿ ನಾವು ನೋಡ್ತಾ ಹೋದರೆ, ನಮ್ಮ ಸಹಪಾಠಿಗಳು ಅನ್ನುವಂತಹ ರೀತಿಯಲ್ಲಿ ನೋಡ್ತಾ ಹೋದರೆ ನಮಗೇನು ಭಯ ಅನಿಸಲ್ಲ ತುಂಬಾ. ಮೂರನೇದ ಟ್ರಿಕ್ಸ್, ಭಾಷಣ ತುಂಬ ಸರಳವಾಗಿರಲಿ, ಸರಳ ಪದಗಳಿಂದ ಕೂಡಿರಲಿ, ವಾಕ್ಯಗಳ ರಚನೆ ಮತ್ತು ಪದ ಬಳಕೆ ಸರಳವಾಗಿರಬೇಕು. ನಾವು ಭಾಷಣವನ್ನು ರಚಿಸುವಾಗ ಅಥವಾ ಯೋಜಿಸುವಾಗ ಪದಪುಂಜಗಳು ತುಂಬ ಸರಳವಾಗಿ ನಾವು ನಿರೂಪಿಸಿದ್ದು ತುಂಬ ಸುಲಭವಾಗಿ ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೇನದು ತುಂಬ ಮರೆತು ಹೋಗೋದಿಲ್ಲ ನಮಗೆ. ನಾಲ್ಕನೇ ಟ್ರಿಕ್ಸ್, ದಿನದ ವಿಶೇಷತೆಯನ್ನು ಭಾಷಣದ ಮೊದಲ ನುಡಿಯಲ್ಲಿಯೇ ಸಂಕ್ಷಿಪ್ತವಾಗಿ ತಿಳಿಸಿರಿ. ನಾವು ಯಾವ ವಿಚಾರವನ್ನು ನಾವು ಭಾಷಣದ ಮುಖೇನ ತಿಳಿಯಪಡಿಸ್ತಾ ಇದ್ದೀವೋ ಅದರ ಬಗ್ಗೆ ನಾವು ತುಂಬ ಚಿಕ್ಕದಾಗಿ ಸಂಕ್ಷಿಪ್ತವಾಗಿ ಮೊದಲನೇ ತಿಳಿಸ್ಕೊಡ್ಬೇಕಾಗುತ್ತೆ. ನಮ್ಮ ಭಾಷಣದಲ್ಲಿ ಏನಿದೆ ಅನ್ನುವಂಥದ್ದು ನಾವು ಮೊದಲೇ ತಿಳಿಸ್ಕೊಡ್ಬೇಕು. ಆ ಒಂದು ವಿಚಾರಗಳ ಬಗ್ಗೆ ತುಂಬ ವಿವರವಾಗಿ ಹೇಳದೆ ಮುಖ್ಯವಾದಂತಹ ಅಂಶಗಳೇನಿರುತ್ತೋ ಅದರ ಬಗ್ಗೆ ಮಾತ್ರ ನಾವೇನು ಮಾಡಬೇಕಾಗುತ್ತೆ, ಆ ಭಾಷಣದಲ್ಲಿ ಹೇಳ್ತಾ ಹೋಗಬೇಕಾಗತ್ತೆ. ಅದು ನಮ್ಮ ಒಂದು ಸ್ಮೃತಿ ಪಟಲದಲ್ಲಿ ಉಳಿಯುತ್ತೆ. ಆ ಥರ ನಾವು ತುಂಬ ಸಿಂಪಲಾಗಿ ಸರಳವಾಗಿ ನಾವು ಭಾಷಣವನ್ನು ರೆಡಿ ಮಾಡ್ಕೊಂಡು ಹೇಳೋದ್ರಿಂದ ಅದು ಸ್ಮೃತಿ ಪಟಲದಲ್ಲಿ ಉಳಿಯುತ್ತೆ. ಐದನೆಯ ಟ್ರಿಕ್ ಏನು ಅಂತ ಹೇಳಿದರೆ, ವಾಕ್ಯಗಳು ಚಿಕ್ಕದಾಗಿರಲಿ, ಭಾಷಣ ತುಂಬ ಹೆಚ್ಚು ಮತ್ತು ದೀರ್ಘವಾಗಿರಬಾರ್ದು. ಯಾಕೆಂತ ಹೇಳಿದರೆ ನಮ್ಮ ಸುದೀರ್ಘ ಭಾಷಣ ಏನಿದೆ ನಮ್ಮ ಎದುರುಗಡೆ ಕುಳಿತಿರುವಂಥವರಿಗೆ ತುಂಬ ಬಹಳ ಬೇಗ ಬೋರ್ ಆಗಿಬಿಡುತ್ತೆ, ಅದನ್ನ ಕೇಳಿಸ್ಕೊಳ್ಳೋದಿಲ್ಲ. ಆರನೆಯ ಟ್ರಿಕ್ ಏನು ಅಂತ ಹೇಳಿದರೆ, ಅತ್ಯಂತ ಸಕಾರಾತ್ಮಕವಾಗಿರಲಿ, ಭಾಷಣದ ಕೊನೆ ಧನಾತ್ಮಕವಾಗಿರಲಿ ಮತ್ತು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳೋದಕ್ಕೆ ನಾವು ಮರಿಬಾರ್ದು. ಹೌದು, ಅತ್ಯಂತ ಸಕಾರಾತ್ಮಕವಾಗಿರಲಿ. ನಾವು ಹೇಳುವಂತಹ ವಿಷಯ ವಿಚಾರಗಳು ತುಂಬ ಒಳ್ಳೆಯ ವಿಚಾರಗಳಾಗಿರಬೇಕು. ಆ ದಿನದ ವಿಶೇಷತೆಗೆ ಅನುಸಾರವಾಗಿ ಆ ವಿಚಾರಗಳು ಒಳಗೊಂಡಿರಬೇಕಾಗತ್ತೆ. ನಾವು ಆ ದಿನದ ದಿನಾಚರಣೆಯ ಬಗ್ಗೆ ಮಾತನಾಡದೆ ಬೇರೆಲ್ಲೋ ಆ ವಿಚಾರಗಳನ್ನು ಕೊಂಡೊಯ್ದು ಮಾತನಾಡುವಾಗೆ ಇರಬಾರ್ದು. ಆ ವಿಚಾರಗಳು ಆ ದಿನದ ವಿಶೇಷತೆಗೆ ಅನುಗುಣವಾಗಿ ನಾವು ಆ ಒಂದು ಭಾಷಣದಲ್ಲಿ ನಾವು ಹೇಳ್ತಾ ಹೋಗಬೇಕಾಗತ್ತೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ನಮ್ಮ ಎದುರೇ ಎದುರುಗಡೆ ಇರುವಂತಹವರು ಹಾಗೂ ವೇದಿಕೆಯಲ್ಲಿ ಕುಳಿತಿರುವಂತಹ ಗಣ್ಯ ವ್ಯಕ್ತಿಗಳೇನಿರ್ತಾರೆ, ನಮ್ಮ ವಿಚಾರಗಳ ಒಂದು ನಿರೂಪಣೆ ಏನಿರುತ್ತೆ ಅಥವಾ ನಾವು ಪ್ರಚುರಪಡಿಸುವಂತಹ ವಿಷಯ ವಸ್ತು ಯಾವುದಿರುತ್ತೋ ಅದರ ಬಗ್ಗೆ ತುಂಬಾ ಕೇಳ್ತಾರೆ.